ಪೂಜೆ ಮಾಡುವ ಸಮಯದಲ್ಲಿ ಹೀಗಾದರೆ ದೇವರು ನಿಮಗೆ ಒಲಿದಿದ್ದಾನೆ ಎಂದರ್ಥ. ದೇವರು ನಮ್ಮ ಪೂಜೆಯಿಂದ, ನಮ್ಮ ಭಕ್ತಿಯಿಂದ ಸಂತುಷ್ಟನಾಗಿದ್ದರೆ ಕೆಲವೊಂದು ಸೂಚನೆಗಳ ಮೂಲಕ ಅದನ್ನು ಹೇಳುತ್ತಾನೆ. ದೇವರು ಈ ಸೂಚನೆಗಳನ್ನು ನೀಡಿದರೆ ಅಥವಾ ದೇವರು ಈ ಸಂಕೇತಗಳನ್ನು ನೀಡುತ್ತಾನೆ. ದೇವರು ನಿಮಗೆ ಒಲಿದಿದ್ದಾರೆ ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾನೆ. ದೇವರು ನಿಮ್ಮ ಭಕ್ತಿಗೆ ಮೆಚ್ಚಿದ್ದರೆ ಹೀಗೆ ತೋರಿಸಿಕೊಳ್ಳುತ್ತಾನೆ. ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲೂ ದೇವರ ಕೋಣೆ ಇದ್ದೇ ಇರುತ್ತದೆ. ಈ ಸ್ಥಳದಲ್ಲೇ ಅವರು ಪ್ರತಿದಿನವೂ ದೇವರಿಗೆ ಪೂಜೆ, ಪುನಸ್ಕಾರ, ಇನ್ನಿತರ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾರೆ. ಇವರು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ದೇವರ ಅನುಗ್ರಹದಿಂದ ಸಂತೋಷದ ಜೀವನವನ್ನು ನಡೆಸಲು ಬಯಸುತ್ತಾರೆ. ಈ ಕಾರಣಕ್ಕಾಗಿ ಅವರು ವಿವಿಧ ರೀತಿಯಾದ ಪೂಜೆ ಪುನಸ್ಕಾರಗಳನ್ನು, ದೇವರಿಗೆ ಪ್ರಿಯವಾದ ಕೆಲಸಗಳನ್ನು ಮಾಡುತ್ತಲೇ ಇರುತ್ತಾರೆ. ನಾವು ಅದೆಷ್ಟೋ ಬಾರಿ ದೇವರನ್ನು ಪೂಜಿಸುವಾಗ ನಮಗೆ ದೇವರು ಒಲಿದಿದ್ದಾನೆಯೇ ಅಥವಾ ಇಲ್ಲವೇ ಎನ್ನುವ ಪ್ರಶ್ನೆ ಮೂಡುತ್ತದೆ. ದೇವರು ನಮ್ಮ ಪೂಜೆ ಪುನಸ್ಕಾರಗಳಿಂದ ಸಂತುಷ್ಟನಾಗಿದ್ದರೆ, ನಮ್ಮ ಭಕ್ತಿಗೆ ಮೆಚ್ಚಿದ್ದರೆ ಕೆಲವೊಂದು ಸೂಚನೆಗಳನ್ನು ನಮಗೆ ನೀಡುತ್ತಾನೆ. ಇಂತಹ ಘಟನೆಗಳು ನಮ್ಮ ಜೀವನದಲ್ಲಿ ನಡೆಯುತ್ತಿದ್ದರೆ ದೇವರು ನಮಗೆ ಒಲಿದಿದ್ದಾನೆ ಎಂಬುದಾಗಿದೆ. ಮನೆಯಿಂದ ಹೊರಗೆ ಹೋಗುವಾಗ ಇವುಗಳು ಕಾಣಿಸುವುದು. ಕೆಲವೊಂದು ನಂಬಿಕೆಗಳ ಪ್ರಕಾರ ನೀವು ಯಾವುದಾದರೂ ಪ್ರಮುಖ ಕೆಲಸದ ನಿಮಿತ್ತ ಎಲ್ಲೋ ಹೊರಗಡೆ ಹೋಗುತ್ತಿದ್ದರೆ ಅಥವಾ ಮನೆಯಿಂದ ಹೊರಗಡೆ ಬಂದಾಗ ನಿಮಗೆ ನೀಲಕಂಠ ಪಕ್ಷಿ ಕಾಣಿಸಿಕೊಂಡರೆ ಅದು ನಿಮ್ಮ ಮೇಲೆ ದೇವರ ಆಶೀರ್ವಾದವಿದೆ ಎಂಬುದರ ಸೂಚನೆಯಾಗಿದೆ. ನಿಮ್ಮ ಮನೆಯ ಮೇಲೂ ದೇವರು ಒಲಿದಿದ್ದಾನೆ ಎಂಬುದನ್ನು ಇದು ಸಂಕೇತಿಸುತ್ತದೆ. ನೀಲಕಂಠ ಪಕ್ಷಿಯನ್ನಲ್ಲದೆ ನೀವು ರಸ್ತೆಯಲ್ಲಿ ಹೋಗುವ ಸಮಯದಲ್ಲಿ ಬೀದಿ ಗುಡಿಸುವವರನ್ನು ಅಥವಾ ಇನ್ನಾವುದೇ ಸ್ವಚ್ಛತೆ ಕಾರ್ಯವನ್ನು ಮಾಡುತ್ತಿರುವ ಕಾರ್ಮಿಕರನ್ನು ನೋಡಿದರೆ ಅದರರ್ಥ ದೇವರು ನಿಮ್ಮ ಮೇಲೆ ಸಂತುಷ್ಟನಾಗಿದ್ದಾನೆ ಎಂಬುದಾಗಿದೆ. ದೇವರು ನಿಮಗೆ ಒಲಿದಾಗ ಈ ಎಲ್ಲ ಸೂಚನೆಗಳು ನಿಮ್ಮ ಜೀವನದಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಪೂಜೆಯ ಸಮಯದಲ್ಲಿ ಮನೆಗೆ ಇವರು ಬರುವುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೀವು ಪ್ರಾರ್ಥನೆ ಮಾಡಲು ಕುಳಿತಿರುವಾಗ ಅಥವಾ ದೇವರನ್ನು ಪೂಜಿಸುತ್ತಿರುವ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಯಾರಾದರೂ ಭಿಕ್ಷೆ ಕೇಳಿಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅಥವಾ ಹಸು ಅಥವಾ ನಾಯಿ ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅದರರ್ಥ ದೇವರು ನಿಮ್ಮ ಪ್ರಾರ್ಥನೆಯಿಂದ ಸಂತುಷ್ಟನಾಗಿದ್ದಾನೆ ಮತ್ತು ಆತನ ಆಶೀರ್ವಾದಗಳು ನಿಮ್ಮೊಂದಿಗಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು. ಶಾಸ್ತ್ರಗಳ ಪ್ರಕಾರ ಬ್ರಹ್ಮ ಮುಹೂರ್ತವು ಬಹಳ ಶುಭ ಮತ್ತು ಪ್ರಯೋಜನಕಾರಿ ಸಮಯವೆಂದು ಪರಿಗಣಿಸಲಾಗಿದೆ. ಅದೇ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಸ್ವಯಂಚಾಲಿತವಾಗಿ ಎಚ್ಚರಗೊಂಡರೆ, ಅಂದರೆ ಯಾರೂ ಆ ವ್ಯಕ್ತಿಯನ್ನು ಎಬ್ಬಿಸದೆ ಅವನೇ ಎದ್ದುಕೊಂಡರೆ ದೇವರ ಆಶೀರ್ವಾದ ಆ ವ್ಯಕ್ತಿಯ ಮೇಲಿದೆ ಎಂದು ಮತ್ತು ಅವನು ನಿಮ್ಮೊಂದಿಗೆ ಮತ್ತು ನಿಮ್ಮ ಕುಟುಂಬದೊಂದಿಗೆ ಸಂತೋಷವಾಗಿರುತ್ತಾನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಇದರೊಂದಿಗೆ ನಿಮ್ಮ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸವು ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ ಎಂಬುದನ್ನು ಕೂಡ ಇದು ಸೂಚಿಸುತ್ತದೆ. ಕನಸಿನಲ್ಲಿ ಇವುಗಳು ಕಾಣಿಸಿಕೊಳ್ಳುವುದು. ನಿಮ್ಮ ಕನಸಿನಲ್ಲಿ ಎತ್ತರದ ಪರ್ವತಗಳು, ದೇವಾಲಯಗಳು ಅಥವಾ ಯಾವುದೇ ದೇವರ ವಿಗ್ರಹಗಳು ಕಾಣಿಸಿಕೊಂಡರೆ ಅದನ್ನು ದೇವರ ಆಶೀರ್ವಾದದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದನ್ನೆಲ್ಲ ನೋಡುವುದರಿಂದ ದೇವರ ಆಶೀರ್ವಾದ ನಿಮ್ಮ ಮನೆಯ ಮೇಲಿದೆ ಎಂದು ಸೂಚಿಸುತ್ತದೆ. ದೇವರ ಆಶೀರ್ವಾದ ನಿಮ್ಮ ಮೇಲಿದ್ದರೆ ಅಥವಾ ದೇವರು ನಿಮ್ಮ ಭಕ್ತಿಯಿಂದ, ನಿಮ್ಮ ಪೂಜೆಯಿಂದ ನಿಮಗೆ ಒಲಿದಿದ್ದರೆ ಈ ಎಲ್ಲ ಸೂಚನೆಗಳನ್ನು ಅವನು ನಿಮಗೆ ನೀಡುತ್ತಾನೆ. ನಿಮ್ಮ ದಿನನಿತ್ಯದ ಜೀವನದಲ್ಲಿ ಈ ಸೂಚನೆಗಳು ಕಾಣಿಸಿಕೊಂಡರೆ ದೇವರು ನಿಮ್ಮಿಂದ ಸಂತುಷ್ಟನಾಗಿದ್ದಾನೆ ಎಂಬುದಾಗಿದೆ.
ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you, thanks for watching.